ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಶ್ರೀ ಎಸ್ ಎಸ್ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಭಾರತದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನದ ಆಚರಣೆಯನ್ನ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಯುತ ಎಚ್ ಎಚ್ ಪಾಟೀಲರು ವಹಿಸಿದ್ರು. ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳು ಎಲ್ಲರೂ ಸಮಯಕ್ಕೆ ಮಹತ್ವ ಕೊಡಬೇಕು, ಎಲ್ಲರೂ ವೇಳಾಪಟ್ಟಿಯನ್ನ ತಯಾರಿಸಿಕೊಂಡು ಅದರಂತೆ ಓದಬೇಕು ಅಂತ ತಿಳಿಸಿದ್ರು. ಪ್ರೌಢಶಾಲೆಯ ಶಿಕ್ಷಕರಾದ ಶ್ರೀ ಎಸ್ ಸಿ ಗುಡಗುಂಟಿಯವರು ವಿದ್ಯಾರ್ಥಿಗಳಿಗೆ ಬಾಬಾ ಸಾಹೇಬರ ಜೀವನ ಚರಿತ್ರೆಯನ್ನ ವಿವರಿಸಿದ್ರು. ಪಡೋ ಪಡೋ ಇತನಾ ಪಡೋ ದುನಿಯಾ ಆಪ್ಕೋ ದೇಖರ್ ಡರೆ ಎಂದು ಹೇಳಿದ್ರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಅಶೋಕ್ ಕಟ್ಟಿ, ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಜೆಎಂ ಕೊಣ್ಣೂರ, ಬಿಪಿಇಡಿ ಕಾಲೇಜಿನ ಉಪನ್ಯಾಸಕರಾದ ಅಮರೇಶ್ ನಾಗರಾಳ, ಐಟಿಐ ಕಾಲೇಜಿನ ಮುಖ್ಯಸ್ಥರಾದ ವೀರೇಶ್ ಕನಕ, ಸಂಸ್ಥೆಯ ಎಲ್ಲ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು. ಶಿಕ್ಷಕ ಬಿಐ ಹಿರೇಹೊಳಿಯವರು ನಿರೂಪಿಸಿ ವಂದನೆಯನ್ನ ಸಲ್ಲಿಸಿದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ವಿಜಯಪುರ.
ಹಮ್ಮಿಕೊಂಡಂಥ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಜಗದೀಶ್ ಅವರೇ, ಅಶೋಕ್ ಕಟ್ಟಿ ಅವರೇ, ವೀರೇಶ್ ಅವರೇ, ಅಂಬರೀಶ್ ಅವರೇ, ಎಲ್ಲ ಗುಡುಗುಂಟಿ ಅವರೇ, ಹಿರಳ್ಳಿ ಅವರೇ, ಪಾಟೀಲ್ ಅವರೇ, ರಾಯಗೊಂಡ ಅವರೇ, ಬೊಮ್ಮಶೆಟ್ಟಿ ಅವರೇ, ಎಲ್ಲ ಬಿ ಪಿ ಎಡ್ ಪ್ರಶಿಕ್ಷಣಾರ್ಥಿಗಳೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ಗುರುಗುಂಟಿ ಗುರುಗಳು ಭಾಳ ಚೆನ್ನಾಗಿ ಹೇಳಿಬಿಟ್ರು. ಅಂಬೇಡ್ಕರ್ ಬಗ್ಗೆ ಫ್ರಮ್ ಬಿಗಿನಿಂದ ಎಂಡ್ ತನಕ ಎಲ್ಲ ಹೇಳಿದ್ದಾರೆ. ನನಗೇನು ಹೇಳಕ್ಕೆ ಉಳಿಸಿಲ್ಲ. ಆದರೂ ಕೂಡ ಅದರಲ್ಲಿ ಒಂಚೂರು ನಾವು ಒಂದು ಜರ ಹೇಳಕ್ಕೆ ಇಚ್ಛಪಡ್ತೀನಿ. ಅವ್ರು ಏನು ಹೇಳಿದರು ಅಂದ್ರೆ, ವಿದ್ಯೆ ವಿದ್ಯೆ ಇದ್ರೆ ವಿಶ್ವದಲ್ಲೇ ಪ್ರಖ್ಯಾತಿಯನ್ನು.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.